ನಮಸ್ಕಾರ ವೀಕ್ಷಕರೇ, ಇಂದು ನಾವು ಚಾಮರಾಜನಗರದ ಸೋಮವಾರಪೇಟೆಯ ಮಾರಮ್ಮನ ದೇವಾಲಯದ ಆವರಣದಲ್ಲಿದ್ದೀವಿ. ಈ ಆವರಣದ ಮುಂಭಾಗದಲ್ಲಿ ಮಕ್ಕಳ ಆಟಿಕೆಗಳನ್ನು ಇಟ್ಟಿರುವಂಥದ್ದನ್ನು ನೀವು ಗಮನಿಸ್ತಾ ಇದ್ದೀರಾ. ಭಾಳಷ್ಟು ಸಾಗರಾದಿಯಲ್ಲಿ ಅಲ್ಲಿನ ಎಲ್ಲ ಭಕ್ತಾದಿಗಳು ಕೂಡ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಇವತ್ತು ಮಾರಿ ಹಬ್ಬ. ಮಾರಿ ಹಬ್ಬದ ಪ್ರಯುಕ್ತ ಈಗ ಪೂಜೆ ಸಾಮಗ್ರಿಗಳನ್ನು ಕೂಡ ನೀವು ಕಾಣ್ತಾ ಇದ್ದೀರಾ. ದೇವಿಗೆ ಪೂಜೆ ಸಲ್ಲಿಸಲಿಕ್ಕೋಸ್ಕರ, ದೇವಿಯ ಕೃಪೆಗೋಸ್ಕರ ಪೂಜೆ ಸಾಮಗ್ರಿಗಳನ್ನು ಖರೀದಿಸುವಂಥವ್ರು. ಈಗ ನಾವು ಕಾಣ್ತಿರುವಂಥದ್ದು ದೇವಿ ಮಾರಮ್ಮನ ದೇವಿಯ ವಿಗ್ರಹವನ್ನು ನಾವು ಕಾಣ್ತಾ ಇದ್ದೀವಿ. ದೇವಾಲ ದೇವಾಲಯದ ಮೇಲ್ಭಾಗದಲ್ಲಿ ನಾವು ಅದನ್ನು ನೋಡ್ತಾ ಇದ್ದೀವಿ, ವೀಕ್ಷಣೆ ಮಾಡ್ತಾ ಇದ್ದೀವಿ. ಈಗ ಸಂಪೂರ್ಣವಾಗಿ ಮಾರಮ್ಮನ ದೇವಾಲಯದ ಮುಂಭಾಗ ನೋಟವನ್ನು ನೋಡ್ತಾ ಇದ್ದೀವಿ. ಭಕ್ತಾದಿಗಳು ಕೂಡ ಭಾಳಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇಂದಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ವರ್ಷಕ್ಕೊಮ್ಮೆ ಯುಗಾದಿಯ ಮುಂಭಾಗದಲ್ಲಿ, ಅಂದರೆ ಯುಗಾದಿ ಎರಡು ಮೂರು ದಿನಗಳು ಇರುವಂಥ ಸಂದರ್ಭದಲ್ಲಿ ಊರಿನ ಎಲ್ಲ ಮುಖಂಡರು, ಎಲ್ಲ ಜನಾಂಗದವರು ಸೇರಿ ಈ ಒಂದು ಹಬ್ಬವನ್ನು ಭಾಳಷ್ಟು ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ. ದೇವಿಗೆ ಮುಂಭಾಗಕ್ಕೆ ಈಗ ಹಸಿರು ತೋರಣಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ಭಕ್ತಾದಿಗಳು ಭಾಳಷ್ಟು ನೆರೆದು ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಭಕ್ತಿಭಾವದಿಂದ ಪೂಜೆಯನ್ನು ಸಲ್ಲಿಸ್ತಾ ಇದ್ದಾರೆ. ನೀವು ಕಾಣ್ತಿರುವಂಥ ಮುಂಭಾಗದ ನೋಟದಲ್ಲಿ ದೇವಿಯ ವಿಗ್ರಹ ಇದೆ. ಭಾಳಷ್ಟು ದೇವಿಗೆ ಎಳೆನೀರು ಮತ್ತು ಇತರೆ ಎಲ್ಲ ಪೂಜಾ ಸಾಮಗ್ರಿಗಳನ್ನು ಕೂಡ ಸಲ್ಲಿಸುವಂಥದ್ದು ವಾಡಿಕೆ ಇದೆ. ವಿಶೇಷವಾಗಿ ಮಹಿಳೆಯರು ನಾಲ್ಕರಿಂದ ಬೆಳಗಿನ ಜಾವ ಆರು ಗಂಟೆಯ ತನಕ ತಂಪನ್ನು ತರುವಂಥದ್ದು ಅದರ ವಿಶೇಷತೆ. ತಂಪು ತರುವಂಥದ್ದು ಅಂತ ಹೇಳಿದ್ರೆ ತಂಬೀಟನ್ನು ತಗೊಂಡು ಸಾಲಾಗಿ ಎಲ್ಲ ಮಹಿಳೆಯರು ಕೂಡ ಬಂದು ಇಲ್ಲಿ ಆ ಒಂದು ಸೇವೆಯನ್ನು ಕೂಡ ಮಾಡ್ತಾಯಿದ್ದಾರೆ. ಈಗಾಗಲೇ ಕೂಡ ನಾವು ನೋಡ್ತಾ ಇದ್ದೀವಿ, ಅಲ್ಲಿನ ಅರ್ಚಕರು ಶ್ರೀಕಾಂತ್ ಮತ್ತು ಮತ್ತೊಬ್ಬರು ಹಿರಿಯರಾದಂಥ ಮುಖಂಡರು ಕೂಡ ಆ ದೇವಿಯ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಭಕ್ತಾದಿಗಳು ಕೂಡ ದೇವಿಗೆ ನಮನವನ್ನು ಸಲ್ಲಿಸುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದರ ಜೊತೆಯಲ್ಲಿ ಈಗ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ ದೇವಿಯ ವಿಗ್ರಹ, ಮಾರಮ್ಮನ ದೇವಿಯ ವಿಗ್ರಹ ಈಗ ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಭಾಳಷ್ಟು ಜನರ ಸಮೂಹ ಇರೋದ್ರಿಂದ ಕಷ್ಟ ಆಗ್ತಾ ಇದೆ ನೋಡಲಿಕ್ಕೂ ಕೂಡ. ಅರ್ಚಕರು ಶ್ರೀಕಾಂತ್ ಅವರು ಎಲ್ಲರನ್ನೂ ಕೂಡ ಪ್ರೀತಿಯಿಂದ ಬರೆ ಮಾಡಿ ದೇವಿಯ ಪೂಜೆಯನ್ನು ನೆರವೇರಿಸ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಕೂಡ ನಮನವನ್ನು ಸಲ್ಲಿಸೋದ್ರ ಮುಖಾಂತರ ದೇವಿಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ.
ನಮಸ್ಕಾರ ವೀಕ್ಷಕರೇ, ಇಂದು ಚಾಮರಾಜನಗರದ ಜಿಲ್ಲಾ ಕೇಂದ್ರದಿಂದ ಎರಡು ಕಿಲೋಮೀಟರ್ ಅಂತರದಲ್ಲಿ ಸೋಮವಾರಪೇಟೆ ಎನ್ನುವಂಥ ವಾರ್ಡ್ ಇದೆ. ಈ ಭಾಗದಲ್ಲಿ ವಿಶೇಷವಾಗಿ ಈ ಒಂದು ಬೇಸಿಗೆ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಮಾರಮ್ಮನ ದೇವಾಲಯದಲ್ಲಿ ಹಬ್ಬವನ್ನು ಆಚರಣೆ ಮಾಡಲಾಗ್ತದೆ. ಬಹಳಷ್ಟು ವೈಶಿಷ್ಟ್ಯತೆಯಿಂದ ಭಿನ್ನತೆಯಿಂದ ಕೂಡಿರುವಂತಹ ಈ ಒಂದು ಹಬ್ಬದ ಅರ್ಚಕರಾದಂತಹ ಶ್ರೀ ಶ್ರೀಕಂಠ ಸರ್ ನಮ್ಮ ಜೊತೆ ಇದ್ದಾರೆ. ಈ ಹಬ್ಬದ ಮಹತ್ವವನ್ನ ಅವರು ನಮ್ಮ ಜೊತೆಗೆ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಇದನ್ನ ಆಚರಣೆ ಮಾಡೋಣ, ದೇವಿಯಲ್ಲಿ ನಂಬಿಕೆ ಇಡೋಣ, ಆ ದೇವಿಯ ಆಶೀರ್ವಾದಕ್ಕೆ ನಾವೆಲ್ಲರೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸೋಣ, ಪಾತ್ರರಾಗೋಣ ಅಂತ ಹೇಳ್ತಾ ಈಗ ಅವ್ರ ಜೊತೆ ನಾವು ಮಾತನಾಡೋಣ. ಸರಿ, ನಮಸ್ತೆ ಸರ್.
ಸರ್ ನಮಸ್ಕಾರ. ನಮಸ್ಕಾರ ಸರ್.
ಇಲ್ಲಿ ನಾನು ಕೇಳಿದಂಥ ಸಂದರ್ಭದಲ್ಲಿ ಈ ದೇವಾಲಯದಲ್ಲಿ ಪ್ರತಿ ವರ್ಷವೂ ಕೂಡ ವಿಭಿನ್ನವಾದಂಥ ಹರಕೆಗಳನ್ನ ಇಲ್ಲಿ ನೆರವೇರಿಸ್ತಾರೆ ಅನ್ನುವಂಥ ಮಾತನ್ನ ಕೇಳಿದೆ.
ಹಾ
ಇದು ಇದರ ಹಿನ್ನೆಲೆ ಏನು?
ಆ ಸರ್, ಮೂಲತಃ ಇದನ್ನ ಸಿದ್ದೇನಪುರದ ಮಾರವ್ವ ಅಂತ ಕರೀತಾರೆ ಸರ್. ಸಿದ್ದೇನಪುರದಿಂದ ಇಲ್ಲಿ ಬಂದು ನೆಲೆಸಿದ್ಲು ಅಂತ ಕರೀತಾರೆ. ಆಕ್ಚುಲಿ ಮಾರಮ್ಮ ಅಂತಂದ್ರೆ ಮರಗಳನ್ನ ಮತ್ತು ಪ್ರಕೃತಿಯನ್ನ ರಕ್ಷಣೆ ಮಾಡುವವಳು ಅಂತ.
ಹಾ,
ಆ, ಇದು ನಮ್ದು ಆಕ್ಚುಲಿ ಮಾರಮ್ಮ ಹಬ್ಬ ಅನ್ನುವಂಥದ್ದು ಜಾನಪದ ಕಲೆಯಿಂದ ಬಂದಿರತಕ್ಕಂಥದ್ದು.
ಮೂಲತಃ
ನೀವು ಮೂಲತಃವಾಗಿ ಯಾವುದೇ ಊರಿಗೆ ಹೋದ್ರು ಕೂಡ ಆಚರಣೆ ವಿಭಿನ್ನವಾಗಿರ್ತದೆ.
ಹೌದು.
ಗ್ರಾಮ ದೇವತೆ ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ ಆ ಗ್ರಾಮ ದೇವತೆಗಳಿಗೋಸ್ಕರ, ಆ ಆ ಗ್ರಾಮದ ಪ್ರಕೃತಿ ಮತ್ತು ವೈಶಿಷ್ಟ್ಯಕ್ಕೋಸ್ಕರ ವಿಭಿನ್ನವಾಗಿ ಇರುವಂತದ್ದು
ಹಾ,
ವಿಭಿನ್ನವಾಗಿ ಇರುವಂತದ್ದು. ನಮ್ಮೂರಲ್ಲಿ ಸಿದ್ದೇನ್ಪುರದಿಂದ ಬಂದು ಇಲ್ಲಿ ನೆಲೆಸಿದ್ದಾಳೆ ಅನ್ನೋಕ್ಕೆ ಸಿದ್ದೇನಪುರ, ಪೆರ್ನಂಜಿಪುರ, ಸೋಮವಾರಪೇಟೆಯ ಮೂರು ಗ್ರಾಮಸ್ಥರು ಬಂದು ಇಲ್ಲಿ ಪೂಜೆಯನ್ನ ಮಾಡಿಸ್ಕೊಂಡು ಹೋಗ್ತಾರೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಒಂದು ಎಂಟು ಗಂಟೆವರೆಗೂ ಕೂಡ ತಂಪು ಪೂಜೆ ಅಂತ ಮಾಡ್ತಾರೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಎಂಟು ಗಂಟೆವರೆಗೂ ಕೂಡ ತಂಪು ಪೂಜೆ ಅಂತ ಒಂದು ತಂಬೀಟನ್ನ ಮಾಡ್ತಾರೆ. ಹರಕೆ ಇದ್ದವರು ಸೀರೆಯನ್ನ ಉಡಿಸ್ತಾರೆ. ತಮ್ಮ ಹರಕೆಗಳು ಏನ್ ಹರಕೆ ಆಗಿದ್ದೆ ಮನಸ್ಸ ಅನ್ಕೊಂಡಿದ್ದಾರೆ ಅದೇ ಸಂಬಂಧ ಮಡಿಲು ತುಂಬೋರಿದ್ದಾರೆ, ಸೀರೆಗಳನ್ನ ಕೊಡೋರಿದ್ದಾರೆ, ಬಳೆಯನ್ನ ಕೊಡೋರಿದ್ದಾರೆ, ಮೂಗಟ್ಟು ಕೊಡೋರಿದ್ದಾರೆ. ಹೀಗೆ ವಿಭಿನ್ನವಾಗಿ ಅವ್ರ ಹರಕೆಗಳೇನು ಕೊಟ್ಟಿರ್ತಾರೆ, ಏನು ಅವರು ಏನು ಹರಕೆಯನ್ನ ಮಾಡ್ಕೊಂಡಿದ್ದಾರೆ ಆ ಹರಕೆಗೆ ಅನುಸಾರವಾಗಿ ತಂದು ಕೊಡ್ತಾರೆ.
ಭಕ್ತಿಗ ಭಕ್ತರು ಭಕ್ತಿ
ಆದ್ರೆ ಮೂಲತಃ ಉದ್ದೇಶ ಏನು ಅಂತಂದ್ರೆ, ಆಕ್ಚುಲಿ ನೋಡಿ, ಅಬ್ಸರ್ವ್ ಮಾಡಿ ನೋಡಿ, ಎಲ್ಲಾ ಮಾರಮ್ಮ ಹಬ್ಬಗಳು ಕೂಡ ಯುಗಾದಿವರೆಗೆನೆ ಇರುತ್ತೆ
ತಂಪು ಹೊರಕೆ ತಂಬಿಟ್ಟು ಅಂತ ಹೇಳಿದ್ರು. ಅದರ ವೈಶಿಷ್ಟ್ಯತೆ ಏನು ಸರ್?
ಸರ್. ಇಲ್ಲಿ ಇಲ್ಲಿ ನಮ್ಮ ಹಳಬರು ಹೀಗೆ ಮಾಡ್ಬೇಕು ಅಂತ ಏನು ಹೇಳಿಲ್ಲ.
ಯಾಕೆ ಅದನ್ನ ಆಚರಣೆ?
ಆದ್ರೆ ಎಲ್ಲಾ ಕೋಮಿನವರು ಮಾರ್ನಿಂಗ್ ನಾಲ್ಕು ಗಂಟೆಗೆ ಊರಲ್ಲಿ ಮೆರವಣಿಗೆ ಮಾಡಿ ಆ ತಂಪು ದೇವಿಯ ದೇವಿಯಲ್ಲ, ತಂಪು ಮೆರವಣಿಗೆ, ತಂಪು ತರಕ್ಕೆ ವಾದ್ಯ ಮಾಡ್ಕೊಂಡ್ ಬರ್ತಾರೆ.
ಹಾ ಹಾ, ದೇವಿಯ ಮೆರವಣಿಗೆ ತಂ ಹಾ ತಂಪು ಹಾ ಹಾ
ಒಂದು ತಂಪು ತಂದು ಅದನ್ನ ತಂದು ಇಲ್ಲಿ ಸಲ್ಲಿಸಿದೆ ಅವರಿಗೆ, ಅದನ್ನ ಎತ್ತಿಟ್ಕೊಂಡ್ಬಿಡ್ತೀವಿ.
ಹಾ ಹಾ
ಯಾರು ತರ್ತಾರೆ ಅದನ್ನ ಎತ್ತಿಟ್ಕೊಂಡು ಬೇರೆಯವ್ರಿಗೆ ಅದೇ ಪ್ರಸಾದ ಅಂತ ಅದನ್ನೇ ಕೊಡ್ತೀವಿ.
ಆ ತಂಪು ತರುವಂತಿದ್ದು ಎಲ್ಲರೂ ಕೂಡ ಮಹಿಳೆಯರು.
ಎಲ್ಲ ಮಹಿಳೆಯರೇ, ಬೆಳಿಗ್ಗೆ ಮಹಿಳೆಯರೇ ಮಹಿಳೆಯರೇ ಅದಕ್ಕೆ ವಯಸ್ಸಿನ ಭೇದ ಅಥವಾ ಮಹಿಳೆಯರ್ದಿರ್ಬೇಕು ಇದು ಏನೂ ಇಲ್ಲ, ಎಲ್ಲರೂ ತರುವಂತದ್ದು ಬೆಳಗ್ಗೆ ಎದ್ದ ತಕ್ಷಣ.
ಹಾ ಹಾ, ತಂಪು ಅಂದ್ರೆ ಏನು ಸರ್? ತಂಪಿನ ಮೆರವಣಿಗೆ ಅಂದ್ರೆ ಏನು ಸರ್?
ಅಂದ್ರೆ ತಂಬೀಟನ್ನ ಮಾಡ್ಕೊಳ್ತಾರೆ, ಮಾಮೂಲಿ ಅದಕ್ಕೆ ಪೂಜೆ ಇಟ್ಕೊಳ್ತಾರೆ.
ಹಾ ಹಾ ಹಾ
ಅದಕ್ಕೆ ವಾದ್ಯಗೋಷ್ಠಿ ಅಂದ್ರೆ ನಾವು ಬೆಳಗ್ಗೆ ಪೂಜೆ ಪೂಜಾ ಕಾರ್ಯಕ್ರಮ ಕೈಕಾರ್ಯ ಆರಂಭವಾಗಿದೆ ಅಂತ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಶುರುವಾಗುತ್ತೆ.
ಹಾ ಹಾ,
ಇಷ್ಟೊತ್ತಿಗೆ ಆಲ್ಮೋಸ್ಟ್ ಆಲ್ ತಂಪು ಪೂಜೆ ಮುಗೀತು.
ಮುಗೀತು ದರ್ಶನ.
ಇನ್ನು ಬರೀ ದರ್ಶನ, ಪೂಜೆ ಮಾಡಿಸ್ಕೊಳ್ಳೋರು ದರ್ಶನ ಮಾಡ್ಕೊಳ್ತಾರೆ.
ಅಂದ್ರೆ ಬೆಳಗ್ಗಿನ ಜಾವ ನಾಲ್ಕರಿಂದ ಇಲ್ಲಿ ತನಕ ಕೂಡ ನಡೆಯುವಂತ ಪೂಜೆ ನಡೆಯುವಂತ.
ತಂಪು ಪೂಜೆ ನಡೀತದೆ ನಡೀತದೆ. ಇಷ್ಟೊತ್ತು ಮೇಲ್ ಬರೋರು ಪೂಜೆ ಮಾಡಿಸ್ಕೋತಾರೆ, ಮತ್ತೆ ದರ್ಶನ ಮಾಡ್ಕೋತಾರೆ.
ಹಾ ಹಾ.
ಇನ್ನು ಹನ್ನೆರಡು ಹನ್ನೆರಡುವರೆಗೆ ದೇವರು ಬಂದು ಒಳಗಡೆ ನುಗ್ಗುತ್ತೆ. ದೇವರ ಪ್ರವೇಶ.
ಅಂದ್ರೆ ಈಗ ದೇವರು ಹೊರಗಡೆ ಇದೆಯಲ್ಲ, ಎಲ್ಲಿದೆ?
ಇಲ್ಲಿ ದೇವರಿದೆ, ಇನ್ನೊಂದು ಪಟ್ಟದ ಮರಂ ರೀತಿ ಕರ್ಕೊಂಡ್ ಬಂದು ಮೆರವಣಿಗೆ.
ಪಟ್ಟದ ಮಾರಮ್ಮ ಅಂತೇಳಿ
ಹ ಅಂದ್ರೆ ಇನ್ನೊಂದು ದೇವಸ್ಥಾನ ಇದೆ, ಅಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿಂದ ಇಲ್ಲಿವರೆಗೆ ಮೆರವಣಿಗೆ ಬರ್ತಾರೆ.
ಮತ್ತೊಂದು ಮತ್ತೊಂದು ಮೆರವಣಿಗೆ.
ಮೆರವಣಿಗೆ ಬರುತ್ತೆ ದೇಹಗಳ ಮೇಲೆ ಹೊತ್ತು. ಅಂದ್ರೆ ಸರ್ ಮೂಲತವಾಗಿ ದೇವರು ಬರ್ತದೆ ಅಂತ ಇನ್ನು ನಮ್ಮ ಆ, ಸಂಸ್ಕೃತಿಯಲ್ಲಿ ನಂಬ್ತೇವೆ.
ಹಾ ಹ್ಮ್
ಅದನ್ನ ಹಾಕೊಂಡು ಬಂದು ಇಲ್ಲಿ ನುಗ್ತಾರೆ. ಮೂಲ ಉದ್ದೇಶ ಏನು ಅಂದ್ರೆ ಸರ್, ಮಾರಮ್ಮನ ಮೂಲ ಉದ್ದೇಶವೇ ಆ ಸ್ಥಳೀಯವಾಗಿರುವಂತ ಪ್ರಕೃತಿಯನ್ನ, ಸ್ಥಳೀಯವಾಗಿರುವಂತ ಸಂಸ್ಕೃತಿಯನ್ನ, ಸ್ಥಳೀಯವಾಗಿರುವಂತ ಸಂಸ್ಕಾರವನ್ನ ರಕ್ಷಣೆ ಮಾಡುವಂತ ಮತ್ತು ಮುಂದಕ್ಕೆ ಕೊಂಡೋಗೋದು.
ಹಾ ಹಾ ಸಂರಕ್ಷಣೆ ಮಾಡು.
ನೋಡಿ, ಎಲ್ಲ ವಿಭಿನ್ನವಾಗಿ. ಆಮೇಲೆ ಯಾಕೆ ಈ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಮತ್ತೆ ಯುಗಾದಿ ಟೈಮಲ್ಲಿ ಮುಗಿಸ್ತಾರೆ ಅಂತಂದ್ರೆ, ಯುಗಾದಿ ಹೊಸ ಹಾದಿ, ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನ ಇಲ್ಲಿಗೆ ಅರ್ಪಿಸ್ಕೋ, ನಮ್ಗೆ ಮುಂದಕ್ಕೆ ಹೊಸ ಶಾಖೆ ಶಕೆಯನ್ನ ನಡೆಸ್ಕೊಡು ಅನ್ನುವಂಥದ್ದು.
ಹೌದು. ಹಾ ಹಾ ಹ್ಮ್
ಜೊತೆಯಲ್ಲಿ ಬೇಸಿಗೆಯಲ್ಲಿ ಯಾಕೆ ಮಾಡ್ತಾರೆ ಸಾಮಾನ್ಯ ಅಂದ್ರೆ, ಬೇಸಿಗೆಯಲ್ಲಿ ಚಿಕನ್ ಕಾಪ್ಸ್ ಆಗುತ್ತೆ, ನಾವು ಮಾರಮ್ಮ ಅಂತ ಹೇಳ್ತೇವೆ.
ಮಾರಮ್ಮ, ಹೌದು
ಪೂಜೆ ಮಾಡಿಸೋದು ಎಳೆನೀರು, ತಂಪು, ಮಜ್ಜಿಗೆಯನ್ನ ಕೊಡ್ತಾರೆ ತಂಪು, ಜೊತೆಯಲ್ಲಿ ನಿಮ್ಗೆ ಅರಿಶಿನ ಮತ್ತು ಆ ಬೇವಿನ ಸೊಪ್ಪು ತಗೋತಾರೆ.
ಹೌದು ತಪ್ಪು.
ಇವೇ ಎರಡು ಆಂಟಿಬಯೋಟಿಕ್ ಕೆಲಸ ಮಾಡ್ತದೆ.
ಹೌದು.
ಯಾರು ಮಕ್ಕಳುಗಳಿಗೆ ಈ ಟೈಮಲ್ಲಿ ಅಮ್ಮ ಆಗ್ತದೆ ಅವರು ಬಂದು ವೈಜ್ಞಾನಿಕವಾಗಿ ಇದಕ್ಕೆ ಸಲ್ಲಿಸಿ ಹೋಗುವಂತದ್ದೇ ಮಾರಮ್ಮನ ಹಬ್ಬದ ವಿಶೇಷ.
ಹಾ ಅಂದ್ರೆ ಪ್ರತಿಯೊಂದು ದೇವತೆಯ ಅಥವಾ ಪ್ರತಿಯೊಂದು ಹಬ್ಬದ ಹಿನ್ನೆಲೆಯಲ್ಲಿ ವೈಜ್ಞಾನಿಕ ಚಿಂತನೆಗಳು ಅಡಕವಾಗಿದೆ.
ಖಂಡಿತವಾಗ್ಲು ಖಂಡಿತ ವೈಜ್ಞಾನಿಕ ಹಿನ್ನೆಲೆ ಇದೆ ಖಂಡಿತ.
ನಮ್ಮ ಪೂರ್ವಿಕರು ಇದಕ್ಕೆ ಸಂಬಂಧಪಟ್ಟ
ಕುಂಕುಮವನ್ನ ಇಡುವಂತ ಮೂಲ ಉದ್ದೇಶ ಏನು ಅಂದ್ರೆ, ಸಪ್ತ ಚಕ್ರಗಳು ಅಂತ ನಮ್ಮಲ್ಲಿದೆ.
ಹಾ ಹಾ
ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ. ಯಾವುದೇ ಒಬ್ಬ ವ್ಯಕ್ತಿಗೂ ಕೂಡ ಮೂಲಾಧಾರದಲ್ಲಿ ಹುಟ್ಟಿದಂತ ಯೋಚನೆಗಳನ್ನ ಫಾರ್ಮೇಶನ್ ಮಾಡುವಂತದ್ದು ಆಜ್ಞಾ ಚಕ್ರ. ಅಲ್ಲಿ ಕುಂಕುಮವನ್ನ ಇಡ್ತಾ ಇದ್ರೆ ಅದು ಒಳ್ಳೊಳ್ಳೆ ಸದ್ಭಾವನೆ, ಸದ್ವಿಚಾರಗಳು, ಸದ್ಯ ಆಲೋಚನೆಗಳು ಬರ್ಲಿ ಅಂತ ಕುಂಕುಮ ಇಡ್ತಾ ಇದ್ರು. ಕಾಲುಂಗುರಕ್ಕೂ ವೈಜ್ಞಾನಿಕವಾದ ಯಾವುದು ಸರಿ. ಏನಾಗಿದೆ ಅಂದ್ರೆ ನಮ್ಮಲ್ಲಿ ಬರೆದಿಡಲಿಲ್ಲ, ಹಳಬರು ಬರೆದಿಡುವಂತದ್ದನ್ನ ಮಾಡ್ಲಿಲ್ಲ, ದಾಖಲಾತಿ ಆಗ್ಲಿಲ್ಲ.
ಹಾ ದಾಖಲಾತಿ ಆಗ್ಲಿ.
ಒಂದು ಪೀಳಿಗೆಯಿಂದ ಮಾತು ಕೊಂಡೊಯ್ದಿದ್ರೆ ನಿಜವಾಗ್ಲೂ ಎಲ್ಲ ವಿಚಾರಗಳು ಕೂಡ ವೈಜ್ಞಾನಿಕವೇ ಸರ್, ವೈಜ್ಞಾನಿಕವೇ.
ಈಗ ಇಲ್ಲಿ ನೋಡ್ತಿರುವಂತಹ ದೃಶ್ಯವನ್ನ ಕಾಣ್ತಾ ಇದ್ದೀರಾ. ಮಡಿಕೆಯಲ್ಲಿ ಮಾಡುವಂತ ವಿಶೇಷವಾದಂತಹ ಆಚರಣೆಯಲ್ಲಿ ಎಲ್ಲ ಮಹಿಳೆಯರು ಮತ್ತೆ ಎಲ್ಲ ಯಜಮಾನರುಗಳು ಕೂಡ ಇಲ್ಲಿ ದೇವಸ್ಥಾನದ ಆವರಣದಲ್ಲಿ ಸುತ್ತಲೂ ಕೂಡ ಈ ರೀತಿಯಾದಂತ ಆ ಬೆಳಗಿನ ಜಾವದಿಂದ ಈ ರೀತಿ ಮಡೆಯನ್ನು ಒಯ್ಯುವಂತ ಒಂದು ಕಾರ್ಯವನ್ನು ಆಚರಣೆ ಮಾಡ್ಕೊ ಬರ್ತಾ ಇದ್ದಾರೆ. ಬಹುಶಃ ಇದು ಚಾಮರಾಜನಗರದ ಸೋಮವಾರಪೇಟೆಯ ಮಾರಮ್ಮನ ಗುಡಿಯ ಆವರಣದಲ್ಲಿ ನೀವೀಗ ನೋಡ್ತಿರುವಂತಹ ದೃಶ್ಯವನ್ನ ಕಾಣ್ತಾ ಇದ್ದೀರಾ. ಎಲ್ಲರೂ ಕೂಡ ಒಂದು ಸ್ಥಳವನ್ನ ನಿಗದಿ ಮಾಡಿಕೊಂಡು ಅಲ್ಲಿಗೆ ಬೇಕಾಗಿರುವಂತ ಸ್ಥಳವನ್ನ ನಿಗದಿ ಮಾಡಿ ಈ ರೀತಿಯಾದಂಥ ಒಂದು ವ್ಯವಸ್ಥಿತವಾದಂಥ ಮಡಿಕೆಗಳನ್ನ ಇಟ್ಟು ಬಹಳ ಭಕ್ತಿಯಿಂದ ಪೂಜೆಗಳನ್ನ ಮಾಡುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಜೋರಾಗಿ.
ನಮ್ಮ ತಾತ ಮುತ್ತಾತನ ಕಾಲದಿಂದನೇ ನಾವಿಲ್ಲಿ ಪೂಜೆ ಮಾಡ್ಕೊ ಬಂದಿರೋದು.
ಹಾ, ಇಲ್ಲಿ ಪ್ರತಿ ಮಂಗಳವಾರ ಪೂಜೆ ನಡೀತದೆ.
ಪೂಜೆ ನಡೀತದೆ.
ಪ್ರತಿ ಮಂಗಳವಾರನೂ ಪೂಜೆ ನಡೀತದೆ. ಅಮಾವಾಸ್ಯೆ ಪೌರ್ಣಮಿಗೆ ಪೂಜೆ ನಡೀತದೆ. ಆ ಈ ಹಬ್ಬನ ನಾವು ಈ ಮಾರ್ಚ್ ಎಂಡಲ್ಲಿ ಇದು ಉಗಾ ಉಗಾದಿ ಫಸ್ಟ್ ವೀಕ್ ಹಿಂಗ್ ಮಾಡ್ಕೊಂಡು ಹೋಗ್ತಿದ್ವಿ ಯಾವಾಗ್ಲೂ.
ಸರ್, ಈಗ ವಿಶೇಷವಾಗಿ ಇವತ್ತು ನೀವು ಹಬ್ಬದ ಆಚರಣೆಯನ್ನ ಮಾಡ್ತಾ ಇದ್ದೀರಾ.
ಹಾ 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 ಹಾ
ಇಲ್ಲಿ ಕೆಲವರು ಹೇಳಿದ್ರು ನೋಡಿ, ಎಲ್ಲ ಗಮನಿಸ್ದೆ, ಮಡಿ ಅಂತ ಹೇಳಿದ್ರು,
ಹಾ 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 ಮಡಿ ಮಡ ಮಡೆ
ಮಡೆ ಮಡೆ ಮಡೆ
ಮಡೆ ಮಡೆ ಅನ್ನುವಂತ ಒಂದು ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇದ್ದೀರಿ.
ಮಡೆ ಮಡೆ ಹಾ ಮಡೆ ಹಾ ಹಾ ಸರ್, ಇದು ಮಾರಮ್ಮನ್ಗೆ ಇದು ಪ್ರಿಯವಾದ ತಂಪು ತಂಪು ಪ್ರಿಯವಾದ ಒಂದು ಅವಳಿಗೆ ಇದು ಪೂಜೆ ಇಷ್ಟವಾದಂತದ್ದು ಪೂಜೆ ಇದು ಅವಳಿಗೆ.
ಇದರ ಉದ್ದೇಶ ಏನ್ ಸರ್? ಹಾ, ಇಷ್ಟವಾದ ಇಷ್ಟ ಪೂಜೆ. ಹಾ ಹಾ, ಮಾರಮ್ಮ ದೇವರು.
ಇದು ಇದನ್ನ ಮಡ ಊದಿ ಅವರು ಇಲ್ಲಿ ಮಡಗ್ಬಿಡ್ತಾರೆ.
ಹಾ
ಅಲ್ಲಿಂದ ದೇವ್ರು ಬಂದ ಎಲ್ಲ ಇದೆಲ್ಲ ಸುತ್ತ ಇದ್ದಾದ್ಮೇಲೆ ಜಾತ್ರೆ ಎಲ್ಲ ಆದ್ಮೇಲೆ ಆ ಮರಿ ಹೊಡಿತೀವಿ ಮುಮ್ಮಡೆಗೆ.
ಹಾ ಹಾ,
ಅಲ್ಲಿ ದೊಡ್ಡ ಮಡೆ ಐತಿ, ಹೋಯ್ತೀವಿ ನಾವು ನೋಡಿ ಅಲ್ಲಿ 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 ಅಲ್ಲಿ
ಅಲ್ಲಿ ಹಾ ಹಾ
ಅಲ್ಲಿ
ದೊಡ್ಡ ಮಡೆ ಹೋಯ್ತೀವಿ ನಾವು. ಆ ಮಡ್ ಅದಕ್ಕೆ ನಾವು ಮರಿ ಹೊಡಿತೀವಿ.
ಹಾ ಹಾ ಹಾ
ಈಗ ನಾವು ಅಲ್ಲಿ ಬೆಂಕಿ ಹಚ್ಚೋ ತನಕ, ಒಲೆ ಹಚ್ಚೋ ತನಕ ಇಲ್ಲಿ ಯಾರು ಹಚ್ಚಲ್ಲ, ಯಾರು ಹಚ್ಚಲ್ಲ.
ಹಾ, ಯಾರು ಹಚ್ಚಲ್ಲ. ಅದು ಮುಖ್ಯವಾದಂತ ಅಗ್ನಿ ಅಲ್ಲಿ ಹಚ್ಚುವ,
ಮುಖ್ಯವಾದದ್ದು ಅಲ್ಲಿಂದ ಅಲ್ಲಿಂದ ಅವ್ರ ಅಗ್ನಿ ತಂದು ಇಲ್ಲಿ ಪರಿಚಯ ಮಾಡ್ಬೇಕು, ಪರಿಚಯ ಮಾಡ್ಬೇಕು.
ಆ ಎಲ್ಲರಿಗೂ ಸ್ಪರ್ಶ ಮಾಡುವ.
ಆವಾಗ ಮಡ ಶುರು ಮಾಡ್ಕತ್ತಾರೆ.
ಹಾ, ಪೂಜೆ ಪುರಸ್ಕಾರಗಳು, ಜಾತ್ರೆಗಳು.
ಆಮೇಲೆ ಜಾತ್ರೆ ಸ್ಟಾರ್ಟ್ ಆಯ್ತದೆ ಅಲ್ಲಿ. ಆ ಪೂಜೆ ಅಲ್ಲೆಲ್ಲ ಜಾತ್ರೆ ಸ್ಟಾರ್ಟ್ ಆಗಿ ಮೆರವಣಿಗೆ ಬಂದಾದ್ಮೇಲೆ ಆಮೇಲೆ ಮುಮ್ಮಡೆ ಮರಿ ಅಂತ ಒಂದು ತಡಿ ಮರಿ ಕಡಿತೀವಿ.
ಹಾ,
ಆವಾಗ ಇವರು ಮಡೆಯಲ್ಲೇ ತಗೊಂಡೋಗಿ ಮನೆಗೆ ಹೋಗ್ತಾರೆ.
ಮನೆಗೆ.
ಮನೆಗೆ ಹೋಗಿ ಆವಾಗ ಒಲೆ ಹಚ್ಚಿ ಅಡಿಗೆ ಮಾಡೋದು.
ಹಾ ಹಾ, ಅಲ್ಲಿ ತನಕ
ಅಲ್ಲಿವರೆಗೆ ಯಾರು ಒಲೆ ಹಚ್ಚಲ್ಲ, ಒಂದು ಒಗ್ಗರಣೆ ಮಾಡಲ್ಲ.
ಬಹಳಷ್ಟು ಶಿಸ್ತಿನ ಶಿಸ್ತನ್ನ ಕಾಪಾಡುವುದು.
ಶಿಸ್ತಿಂದು ಒಗ್ಗರಣೆ ಮೇಲೆ ಈ ದೋಸೆ ಅದು ಉಪ್ಪಿಟ್ಟು ಅವು ಯಾವ್ದು ಮಾಡಲ್ಲ ಮನೆಯಲ್ಲಿ, ಒಗ್ಗರಣೆ ಮಾಡಂಗಿಲ್ಲ, ಮಾಡಂಗೇ ಇಲ್ಲ.
ಹಾ ಹಾ ಹಾ, ಒಗ್ಗರಣೆಯನ್ನ ಮಾಡಂಗಿಲ್ಲ. ಎಷ್ಟು ದಿನಗಳ ಕಾಲ ಇರುತ್ತೆ ಅದು?
ಅದೇ ಭಾನುವಾರದಿಂದ ಇವತ್ತು ಲಾಸ್ಟ್.
ಒಂದು
ಇವತ್ತು ಲಾಸ್ಟ್
ಆಗ ಮರಿ
ವಾರಗಳ ಕಾಲ
ಮೂರು ದಿನ ಮೂರು ದಿನ
ಕಡಿದ್ಮೇಲೆ ಮರಿ ಮೂರ್ ದಿನ ಮೂರ್ ದಿನ
ಮೂರು ದಿನ, ಮೂರು ದಿನಗಳ ಕಾಲ
ಅಂದ್ರೆ ಹಾ ಮೂರು ದಿನ
ಮೂರ್ ದಿನ ಆಚರಣೆ.
ಕಟ್ಟುನಿಟ್ಟಿನ ಆಚರಣೆ. ಯಾವುದೇ ರೀತಿಯಾದಂತ ಸಾಂಬಾರ ಪದಾರ್ಥಗಳಲ್ಲಿ ಏನೇನು
ಚಪಾತಿ ದೋಸೆ
ಒಗ್ಗರಣೆ ಮಾಡಂಗಿಲ್ಲ, ಒಗ್ಗರಣೆ ಮಾಡಂಗಿಲ್ಲ.
ಹಾ ಹಾ, ಕಕ್ಕಲು ಕಕ್ಕಲು.
ಕಕ್ಕಲು ಅಂತಾರೆ ಅದನ್ನ. ಅಂದ್ರೆ ಚಪಾತಿ, ಈ ರೊಟ್ಟಿ, ದೋಸೆ ಯಾವುದೂ ಮಾಡಂಗಿಲ್ಲ.
ಹಾ ಹಾ ಹಾ, ಆಚರಣೆಯನ್ನ.
ಆ ಅದು ನಾವು ಅಲ್ಲಿ ಮರಿ ಕಡ್ದು ಆ ಮರಿ ಇವ್ರು ಮಡೆ ಮರ್ಕ ತಗೊಂಡ ಮನೆಗೆ ತಲುಪಿದ್ಮೇಲೆ ಏನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್, ಅಂದ್ರೆ ಇವತ್ತು ಅದು ಪೂರ್ಣವಾಗಿ ನಿಲ್ಲು ನಿಲ್ಲು ಅದು ಕೊನೆಗೊಳ್ತದೆ ಅಂತ ದೇವಿಗೆ ಅರ್ಚನೆ ಆದ ನಂತರ ಇದು.
ಪೂರ್ಣ ಆಯ್ತು. ತಲೆಗೊಂಡಿದ್ದೆ. ಹಾ, ಅದು ಅರ್ಚನೆ ಆಗತ್ತೆ. ಇನ್ನು ಪ್ರತಿ ಮಂಗ್ ಇನ್ನು ಪ್ರತಿ ಮಂಗಳವಾರ ಮಂಗಳವಾರ ಪೂಜೆ ನಡ್ಕೊಂಡು ಹೋಗುತ್ತೆ ಅಷ್ಟೇ.
ಓಕೆ.
ಕರಿಕಲ್ ಹಾಕೋನುವಂಥದ್ದನ್ನ ಸಹ ಸಂಜೆ ನೈಟ್ ಹನ್ನೆರಡು ಗಂಟೆ ಮೇಲೆ ಮಾಡ್ತಾರೆ.
ನೈಟ್ ಹನ್ನೆರಡು ಗಂಟೆ ಅದೇ
ಹಾ,
ಅದಕ್ಕೆ ಅಕ್ಕಿಯನ್ನ ರಕ್ತಕ್ಕೆ ಕಲಸಿ
ಅದಕ್ಕೆ ಆ ಭತ್ತನ ಹುರ್ಕೊಬಿಡೋದು. ಭತ್ತನ ಹೊಸ ಮಡಕೆ ತಂದು ಭತ್ತೆ ಹಾಕಿ ಅದಕ್ಕೆ ಭತ್ತನ ಹುರಿದು ಈ ಮರಿ ಕಡ್ದು ಮರಿ ರಕ್ತನ ಭತ್ತದ ಒಳಗಡೆ ಹಾಕಿ ಕಲಸಿ ಕಲ್ ಅದನ್ನ ಊರ್ ಸುತ್ತ ಇಡ್ಬೇಕು.
ಮೇಲ್ಗಡೆ
ಊರ ಸುತ್ತಲೂ ಕೂಡ ಅದನ್ನ
ಊರ್ ಸುತ್ತ ಎರ್ದು
ಎರಚುತ್ತಾರೆ, ಮೇಲ್ಗಡೆ ಎರಚುತ್ತಾರೆ,
ಎರಚುವಂತೆ
ಎರ್ಚ್ಕೊಂಡು ಹಾ ಹ್ಮ್
ಮೇಲ್ಗಡೆ ಅದನ್ನ ಹಾಕೊಂಡು
ಮೇಲೆ.
ಹ್ಮ್
ಹಾ, ಪ್ರತಿ
ತಿಂತಾರೆ ಎನ್ನುವಂಥದ್ದು ಪ್ರತೀತಿ.
ಹಾ ಹಂಗೆ ಹಾ ಶಾಂತಿ.
ಮೇಲ್ಗಡೆ ಇದ್ದು ಅದನ್ನ ತಿಂತಾರೆ, ಅವ್ರಿಗೆ ಶಾಂತಿ ಆದಾಗತ್ತೆ ಅಂತ.
ಹ್ಮ್
ಮಡಕೆಯಲ್ಲಿ ಎಡೆ ಇಡುವುದನ್ನ ಮಡೆ ಅಂತ ಅಂತಾರೆ.
ಆ ಮಡಿಕೆಯಲ್ಲಿ ಮಡೆ
ಮಾಡೆ ಹಾ
ಆಕ್ಚುಲಿ
ಇಡುವುದು
ಹಾ ಹಾ
ಮೊದಲೆಲ್ಲ ಮಡಕೆಯಲ್ಲಿ ಇಡ್ತಾ ಇದ್ರು.
ನಮ್ಮ
ಹಾ ಮರಿ
ಮಡಕೆಯಲ್ಲಿ
ಪೂರ್ವಿಕರು ಆಗಿಂದನೂ ಕೂಡ ಇದನ್ನ ಮಾಡ್ಕೊಂಡು
ಹಾ ಹೌದು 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 ಹೌದು.
ಹಾ, ಮಡಕೆಯಲ್ಲಿ ಎಡೆಯನ್ನ ಇಟ್ಟು ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ಮನೆಗಳಲ್ಲಿ ಆ, ಪ್ರಸಾದವನ್ನ ಕೊಡುವಂತದ್ರಿಂದ
ಆಮೇಲೆ ಹ್ಮ್ ಹಾ ನೈವೇದ್ಯ ಮಾಡಿ. ಅದು ಇದು
ಪ್ರಸಾದವನ್ನು ಸ್ವೀಕಾರ ಮಾಡಿ
ಅದಕ್ಕೆ ಮಡೆ
ಮೂರ್ ಕಿಲೋಮೀಟರ್ ಆಗುತ್ತೆ ಊರ್ ಸುತ್ತ. ಊರ್ ಸುತ್ತ ಮೂರ್ ಇಲ್ಲ, ಇಲ್ಲಿಂದ ಹೋಗಿ ಮೂರ್ ಕ- ಎಲ್ಲ ಊರ್ ಸುತ್ತ ನಾವು ಕರ್ಕಿ ಮಾಡ್ಕೊ ಬರ್ಬೇಕು, ಬಟ್ಟೆ ಹಚ್ಕೊಂಡು ಬರ್ಬೇಕು.
ಊರಿನ ಸುತ್ತ ಎಲ್ಲಾ ಗ್ರಾಮದ ಎಲ್ಲಾ ಜನಾಂಗದ ಹಾ ಹಾ ಬಹಳಷ್ಟು ಭಿನ್ನವಾಗಿರುವ
ಆ ಮರಿನ ಒಳಗೆ ಮರಿ
ಭಾನುವಾರ
ಭಾನುವಾರ
ಭಾನುವಾರ ಭಾನುವಾರ ಸಂಜೆ ಹನ್ನೆರಡು ಗಂಟೆ ಆಗುತ್ತೆ.
ಭಾನುವಾರ ಮಾತ್ರ
ಹನ್ನೆರಡು ಗಂಟೆ.
ಹಾ ಹ್ಮ್ ಹಾ, ಹಾ,
ಅಲ್ಲಿಂದ ಇವತ್ತು ಮಾರಮ್ಮ ನುಗ್ಗುವವರೆಗೂ ಕೂಡ ನಾವು ಯಾವುದೇ ಪದಾರ್ಥಗಳನ್ನ ಒಗ್ಗರಣೆ ಮಾಡುವಂತಿಲ್ಲ.
ಹಾ, ಹಾ, ಮಾಡಂಗಿಲ್ಲ ಇಲ್ಲ.
ರೊಟ್ಟಿ ಕಲ್ಲಿ ಮಡಗಲ್ಲ ನಾವು.
ದೋಸೆಗಳು.
ಓಕೆ ಸರ್, ತುಂಬಾ ಧನ್ಯವಾದಗಳು ಈ ಮಾಹಿತಿಯನ್ನ ಒದಗಿಸ್ಕೊಡೋದಕ್ಕೆ.
ಆಯ್ತು ಸರ್, ಧನ್ಯವಾದಗಳು. ಆಯ್ತು ಸರ್, ನಮಸ್ಕಾರ ತುಂಬಾ.
Thank you.
ಹಾ, thank you sir.